ಜಾಸ್ತಿ ಲೈಟಿಂಗ್ ಹಾಕ್ತೀನಿ ಬನ್ನಿ, ರೆಡಿ ಆಗ್ತೀನಿ ಈಗ. ನೋಡಿ, ಅಲ್ಲೇ ಶೂಟ್ ಮಾಡ್ತಿರೋದು ನಾನು. ನಮ್ ತುಮಕೂರು ದಸರಾ ಸೂಪರ್ ಆಗಿರುತ್ತೆ 50.
ಹಾಯ್, ಹಲೋ, ನಮಸ್ತೆ. Welcome back to Dharani blogs with Geetha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ದಸರಾ ಹಬ್ಬ ಮುಗೀತು ಅನ್ಕೋತೀನಿ. ಸೊ ದಸರಾ ಮುಗಿದ ಮೇಲೆ ನಾನು ದಸರಾ ಹಬ್ಬದ ವಿಡಿಯೋ ಹಾಕ್ತಿದ್ದೀನಿ. ನಮ್ಮ ತುಮಕೂರಲ್ಲಿ ಯಾವ ರೀತಿ ದಸರಾ ಇತ್ತು ಅಂತ ನೀವೆಲ್ಲ ನೋಡೋಕೆ ಕಾಯ್ತಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೈಸೂರು ಬಿಟ್ಟರೆ ನೆಕ್ಸ್ಟ್ ತುಮಕೂರಲ್ಲೇ ಇಷ್ಟು ಅದ್ಧೂರಿಯಾಗಿ ದಸರಾ ಆಗಿದ್ದು ಪ್ರತಿಯೊಬ್ಬರು ಸಹ ಹೇಳ್ತಿದ್ರು. ಸೊ ಈ ದಸರಾನ ನೀವು ಎಂಜಾಯ್ ಮಾಡಿ, ನಾವು ಎಂಜಾಯ್ ಮಾಡಿದ್ದೀವಿ. ಸೊ ಬ್ಲಾಗ್ಸ್ ಲೇಟ್ ಆಗಿದ್ದಕ್ಕೆ ಕ್ಷಮೆ ಇರಲಿ, ನಂದು ವಾಯ್ಸ್ ಹೊಟ್ಟೋಗಿತ್ತು. I mean ತುಂಬ ಕೆಮ್ಮಾಗಿ ವಾಯ್ಸ್ ಓವರ್ ಕೊಡೋಕೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಲೇಟ್ ಆಯ್ತು ಅಷ್ಟೇ ವಿಡಿಯೋ ಅಪ್ಲೋಡ್ ಮಾಡೋದು. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ತುಮಕೂರು ಫುಲ್ ಲೈಟಿಂಗ್ ಅರೇಂಜ್ಮೆಂಟ್ಸ್ ನೋಡಿ ಯಾವ ರೀತಿ ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಅದ್ಧೂರಿಯಾಗಿ ಮಾಡಿದ್ದಾರೆ. ನಾವೆಲ್ಲ ಮೈಸೂರಿಗೆ ಹೋಗಿ ನೋಡಬೇಕು ಅಂದ್ಕೊತಿದ್ವಿ ಅವಾಗೆಲ್ಲ, ಈಗ ತುಮಕೂರಲ್ಲೇ ಸಿಗುತ್ತೆ. ಇಲ್ಲೂ ಅಷ್ಟೇ ಆನೆಗಳನ್ನೆಲ್ಲ ಕರೆಸಿದ್ರು ಉತ್ಸವ ಮಾಡೋದಕ್ಕೆ, ಮೆರವಣಿಗೆಗೆ. ತುಂಬ ಚೆನ್ನಾಗಿತ್ತು ಈ ಸತಿ ಅಂತೂ ತುಮಕೂರು ದಸರಾ ನೋಡೋದಕ್ಕೆ ಖುಷಿ ಆಗ್ತಿತ್ತು. ನಮ್ಮ ಹೆಮ್ಮೆ ತುಮಕೂರು ಅಂತ ಹೇಳೋದಕ್ಕೆ ನಮಗೊಂದು ಖುಷಿ. ಫುಲ್ ತುಮಕೂರು ಸರೌಂಡಿಂಗ್ ಎಲ್ಲ ಲೈಟಿಂಗ್ ಈ ರೀತಿ ಇದೆ. ಇದು ಕೋಟೆ ಆಂಜನೇಯ ಸ್ವಾಮಿ ಸರ್ಕಲ್ ಹತ್ರ ಈ ರೀತಿ ಮಾಡಿದ್ದಾರೆ. ಮಾತ್ರ ಹೆವಿ ಟ್ರಾಫಿಕ್ ಫ್ರೆಂಡ್ಸ್, ಓಡಾಡೋದಕ್ಕೆ ಆಗ್ತಿರ್ಲಿಲ್ಲ. ನಾನು ಬೆಂಗಳೂರಲ್ಲಿ ನೋಡ್ತಿದ್ದೆ ಈ ಥರ ಟ್ರಾಫಿಕ್ನ, ಈಗ ತುಮಕೂರಲ್ಲೂ ಇಷ್ಟೇ ಜಾಸ್ತಿ ಆಗ್ಬಿಟ್ಟಿದೆ. ಈ ಹಬ್ಬದ ಸೀಸನ್ ಬಂದರೆ ಅಂತೂ ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ ಅಷ್ಟು ಟ್ರಾಫಿಕ್ಕು. ಎಲ್ಲ ದಸರಾ ನೋಡಲಿ ಅಂತ ಹೇಳ್ಬಿಟ್ಟು ಅಂಬಾರಿ ಬಸ್ ಬೇರೆ ಹಾಕಿದ್ರು. ನಾನು ಆ ವಿಡಿಯೋನು ನಿಮಗೆಲ್ಲ ಅಪ್ಲೋಡ್ ಮಾಡಿದ್ದೆ, ಯಾವ್ಯಾವ ಪ್ರೋಗ್ರಾಮ್ ಇರುತ್ತೆ, ಯಾರೆಲ್ಲ ಬರ್ತಾರೆ, ಯಾವ್ಯಾವ ಫೆಸಿಲಿಟೀಸ್ ಇದೆ ಅಂತ. ಮತ್ತು ಎಲಿ ರೈಡು ಸಹ ಇತ್ತು ಈ ಸರ್ತಿ, ಪ್ಯಾರಾಶೂಟ್ ರೈಡಿಂಗ್ ಇತ್ತು. ಸೊ ಅದು ಬಲೂನ್ ಹಾರಲಿಲ್ಲ, ಸ್ವಲ್ಪ ಮೋಡ ವಾತಾವರಣ ಇತ್ತು, ಗಾಳಿ ಜಾಸ್ತಿ ಇತ್ತು ಅಂತ ಅದೊಂದು ಮಾಡಲಿಲ್ಲ ಅಷ್ಟೇ. ಎರಡು ಕಡೆ ಈ ರೀತಿ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. 9 ದಿನಾನೂ ಸಹ ದಿನ ಒಂದೊಂದು ಪ್ರೋಗ್ರಾಮ್ ಇರುತ್ತೆ.
ನೋಡಿ, ಅಂಬಾರಿ ಬಸ್ ಇದು. ಎಲ್ಲ ಮೇಲ್ ಕುತ್ಕೊಂಡು ವಿಡಿಯೋ ತೆಕ್ಕೊಂಡು ಹೋಗ್ತಿದ್ದಾರೆ. ಮಳೆ ಬಂದ್ಬಿಟ್ರೆ ಅಂತೂ ಫುಲ್ ನೆಂದೋಗ್ತಾರೆ ಅನ್ಸುತ್ತೆ. ಅಷ್ಟು ಜನಕ್ಕೆ ಒಂದೇ ಒಂದು ಬಸ್ ಬಿಟ್ಟಿದ್ದಾರೆ, ಅದೊಂದೇ ಬೇಜಾರು. ಕೆಲವೊಬ್ರು ಬಸ್ಸು ಅಂದರೆ ಒಡೆದೇ ಹಾಕ್ಬಿಟ್ಟಿದ್ರು ಲಾಸ್ಟಲ್ಲಿ. ಯಾಕಂದರೆ ತುಮಕೂರಲ್ಲಿ ಜನಸಂಖ್ಯೆನೂ ಈಗ ಜಾಸ್ತಿ ಆಗ್ತಿದೆ. ಅತಿ ವೇಗವಾಗಿ ಬೆಳೀತಿರೋ ನಗರ ಅಂದರೆ ತುಮಕೂರು, ಸ್ಮಾರ್ಟ್ ಸಿಟಿ ಆಗಿದೆ. ಸೊ ಜನನೂ ಜಾಸ್ತಿ ಇರೋದ್ರಿಂದ ಒಂದು ಬಸ್ ಹಾಕಿದ್ದಾರೆ. ಫ್ರೀ ಬೇಡ, ಅಟ್ಲೀಸ್ಟ್ ಒಂದು 3 ಬಸ್ ಹಾಕಿ ಒಬ್ರಿಗೆ ಇಷ್ಟು ಕಾಸ್ಟು ಅಂತ ಹಾಕಿದ್ರು ಎಲ್ಲರೂ ನೋಡ್ತಿದ್ರು. ಎಷ್ಟು ಕ್ಯೂ ಅಂತಂದರೆ 1 ಕಿಲೋಮೀಟ್ರ್ವರೆಗೂ ಕ್ಯೂ ಇತ್ತು. ಸೊ ಹಂಗಾಗಿ ನಾವು ಈ ಸತಿ ಮೆರವಣಿಗೆ ನೋಡೋಕ್ಕಾಗಲಿಲ್ಲ, ಅಂಬಾರಿ ಶೋ. ಸೊ ಬಸ್ಸಲ್ಲಿ ಇನ್ನು ಫೀಲ್ಡಲ್ಲಿ ಯಾವ ರೀತಿ ಪ್ರೋಗ್ರಾಮ್ ಹಾಕಿದ್ದಾರೆ ಅಂತ ನೋಡ್ಕೊಂಬರೋಣ ಅಂತ ಬಂದ್ವಿ. ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು ಹೋಗೋಣ ಅಂತ. ಸೊ ಅಲ್ಲೂ ಸೇಮ್ ಮೈಸೂರು ಥರ ಟೆಂಪಲ್ ಅರೇಂಜ್ ಮಾಡಿ ಒಳಗಡೆ ದೇವಿ ಇಟ್ಟು ಪುರೋಹಿತರನ್ನೆಲ್ಲ ಕರ್ಕೊಂಬಂದು ಪೂಜೆ ಮಾಡಿಸ್ತಿದ್ದಾರೆ. ಎಲ್ಲ ದೇವ್ರು ನೋಡೋಕೆ ಆ ರೀತಿ ಕ್ಯೂ ನಿಂತ್ಕೊಂಡಿದ್ದಾರೆ ಒಳಗೆ. ಇಲ್ಲೊಬ್ಬರು ಕವಿಗಳು ತುಂಬ ಸಖತ್ತಾಗಿ ಆಡಿದ್ರು, ಜನಪದ ಕಲಾವಿದರು ಅಂತಲೇ ಹೇಳ್ಬೋದು. ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ. ಸೊ ಹಾಡನ್ನ ಸಖತ್ತಾಗಿ ಆಡಿದ್ರು, ಇನ್ನೂ ಕೇಳಬೇಕು ಅನಿಸ್ತಿತ್ತು. ನವದುರ್ಗೆಯರನ್ನು ಇಟ್ಟು ಸೇಮ್ ಅರಮನೇಲಿ ಹೆಂಗೆ ಪೂಜೆ ಮಾಡ್ತಾರೋ ಹಂಗೆ ಅದೇ ರೀತಿ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ತುಂಬ ಸಖತ್ತಾಗಿತ್ತು. ಒಳಗಡೆ ನಾನು ವಿಡಿಯೋ ತೆಕ್ಕೊಳ್ಳೋಕ್ಕಾಗಲಿಲ್ಲ, ರಶ್ ಇತ್ತು ಸೊ ಜಾಸ್ತಿ. ಇದು ಸೆಕೆಂಡ್ ಡೇದು ನಾನು ವಿಡಿಯೋ ಮಾಡ್ತಿರೋದು, ಫಸ್ಟ್ ಡೇ ಮಾಡಿರಲಿಲ್ಲ. ಸೊ ನಾಳೆ ಎಲ್ಲ ಎಕ್ಸಿಬಿಷನ್ ಎಲ್ಲ ಇಡ್ತಾರೆ, ಫ್ಲವರ್ ಶೋ ಮತ್ತು vintage car show, exhibitions. So ಅದನ್ನೆಲ್ಲ ಯಾವ್ಯಾವ ಇರುತ್ತೆ ಅಂತ ತೋರಿಸ್ತೀನಿ. ಪಂಚೆ ಎತ್ತುವ ಕವ ಡ್ರೋನ್ ಶೋ ಇದು ತುಮಕೂರಿನ ಸ್ಟೇಡಿಯಂನಲ್ಲಿ ನಡೆಯಿತು. ತುಂಬ ಸಕ್ಕತ್ತಾಗಿತ್ತು. ಇದೇ ಫಸ್ಟ್ ಟೈಮು ಡ್ರೋನಿಂದ ಎಲ್ಲ ಕ್ಯಾಪ್ಚರ್ ಮಾಡ್ತಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಒಳ್ಳೆ ಸಣ್ಣ ಸಣ್ಣ ಲೈಟಿಂಗ್ಸ್ ಥರ ಕಾಣಿಸ್ತಿತ್ತು.
ಈ ಸರ್ತಿ ಅಂತೂ ದಸರಾ ಹಬ್ಬಕ್ಕೆ ಸಖತ್ ಖರ್ಚು ಮಾಡಿದ್ದಾರೆ. ರವಿಚಂದ್ರನ್ ಸರ್ ಬಂದಾಗ ಹೇಳ್ತಿದ್ರು, ತುಂಬ ಖುಷಿ ಆಗುತ್ತೆ ನನಗೆ ತುಮಕೂರಿಗೆ ಬಂದಾಗ ಈ ರೀತಿ ಪ್ರೋಗ್ರಾಮ್ ನೋಡೋದಕ್ಕೆ. ಮೈಸೂರು ಬಿಟ್ಟರೆ ನಾನು ಇಲ್ಲೇ ನೋಡ್ತಿರೋದು ಅಂತ ಹೇಳಿದರು. ಇದು ನೆಕ್ಸ್ಟ್ ಡೇದು ಆಯುಧ ಪೂಜೆ ಬ್ಲಾಗು. ಸೊ ನಮ್ಮ ಮಾವ ಆಚೆ ಹೋಗಿದ್ರು. ನನ್ನ ಮಗುಂದು ಮತ್ತು ನಮ್ಮ ಹಸ್ಬೆಂಡ್ದು ಗಾಡಿ ತೊಳೆದ್ಬಿಟ್ಟು ನಾನೇ ಪೂಜೆ ಮಾಡ್ತಾಯಿದ್ದೀನಿ. ನಾನು ಸಿಂಪಲ್ಲಾಗಿ ಪೂಜೆ ಮಾಡಿಬಿಡ್ತೀವಿ, ತುಂಬ ಗ್ರ್ಯಾಂಡ್ ಮಾಡೋಕ್ಕೆ ಹೋಗೋದಿಲ್ಲ. ಗಾಡಿಗೆ ಒಂಥರ ಸೇಫ್ಟಿ ಇರಬೇಕು. ವರ್ಷ ಪೂರ್ತಿ ನಮ್ಮನ್ನೆಲ್ಲ ಹೊತ್ಕೊಂಡು ತಿರುಗಾಡೋ ಗಾಡಿಗೆ ಒಂದು ಕೃತಜ್ಞತೆ ಸಲ್ಲಿಸೋ ದಿವಸ ಅಂದರೆ ಅದನ್ನು ದೇವಿ ಥರ ಪೂಜೆ ಮಾಡಿ ಎಲ್ಲ ಒಳ್ಳೇದು ಮಾಡು ಅಂತ ಕೇಳ್ಕೊಳ್ಳೋ ದಿನ ಆಯುಧ ಪೂಜೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಅವತ್ತು ಯಾರು ಅರ್ಜುನ್ ಜನ್ಯ ಸರ್ ಬರ್ತಾರೆ ಅಂತೇನೋ ಎಲ್ಲ ಪಾಸ್ ಮಾಡಿದರು. ನಾವು ಬೆಳಗ್ಗೆನೇ ಹೊರಟ್ಬಿಟ್ವಿ ನೋಡ್ಕೊಂಡು ಬರೋಣ ಅಂತ. ಈ ಸೈಡೆಲ್ಲ ಫುಡ್ ಸ್ಟಾಲೆಲ್ಲ ಹಾಕ್ಕೊಂಡಿದ್ರು. ಮಾರ್ಟು, ಫುಡ್ಡು, ಡ್ರೆಸ್ಸು, ಜ್ಯುವೆಲರೀಸ್, ಆಮೇಲೆ ಗ್ರೋಸರೀಸ್, ಮತ್ತು ಈ ರೀತಿ ಎಲ್ಲ ಬೊಂಬೆಗಳು, ಮಕ್ಕಳಿಗೆ ಆಟ ಸಾಮಾನುಗಳು, ಡೆಕೋರೇಷನ್ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ರು. ಸೊ ಇದನ್ನು ಯಾವ ರೀತಿ ಇರುತ್ತೆ ಅಂತ ಒಂದ್ಸತಿ ವಿಸಿಟ್ ಮಾಡಿದ್ವಿ. ಹೆವಿ ರೇಟ್ ಇರುತ್ತೆ ಇಲ್ಲೆಲ್ಲ, ತುಂಬ ಕಾಸ್ಟ್ ಇರುತ್ತೆ. ಸೊ ಅವರು ರೆಂಟ್ ಕೊಡಬೇಕಲ್ಲ, ಸೊ ಇಟ್ಕೊಂಡಿರ್ತಾರೆ. ಯಾಕಂದರೆ ಇದು ಬೆಸ್ಟ್ ಆಫರ್ ಅಂತ ಹೇಳ್ಬೋದು. ದಸರಾ ಟೈಮಲ್ಲಿ ಎಲ್ಲರೂ ಬರ್ತಾರೆ ತುಂಬ ಕಡೆಯಿಂದ, ತಗೊಳ್ಳೋರು ತಗೋತಾರೆ. ಸೊ ಹಾಗಾಗಿ ನಾವು ಒಂದು ವಿಸಿಟ್ ಮಾಡ್ಕೊಂಬಂದ್ವಿ. ಬಟ್ ನಾನೇನು ಜಾಸ್ತಿ ಪರ್ಚೇಸ್ ಮಾಡಲಿಲ್ಲ. ಇದೆಲ್ಲ ಚನ್ನಪಟ್ಟಣದ ಬೊಂಬೆಗಳು. ನನ್ನ ಮಗ ಅಂತೂ ನೋಡಿದೆಲ್ಲ ಅದು ಕೊಡಿಸು ಇದು ಕೊಡಿಸು ಅಂತ ಕೇಳ್ತಾನೆ. ಬಟ್ ತೊಗೊಂಡು ಬಂದು ಇಟ್ಕೊಂಡ್ರೆ ಅಷ್ಟೇ. ಇದೆಲ್ಲ ನವರಾತ್ರಿಗೆ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಬೊಂಬೆಗಳು. ಯಾರ ಮನೇಲಾದರೂ ನವರಾತ್ರಿಯಲ್ಲಿ ಬೊಂಬೆ ಕೂರ್ಸೋಂಗಿದ್ರೆ ನೋಡಿ ತೊಗೊಂಡೋಗಿ. ಈ ಮಕ್ಳನ್ನ ಕರ್ಕೊಂಡು ಹೊರಗಡೆ ಹೋದರೆ ಅದೇನು ಬೀಳಿಸ್ಬಿಡ್ತಾರೋ ಹೊಡೆದಾಕ್ಬಿಡ್ತಾರೋ ಅಂತ ಭಯ ಆಗ್ತಿರುತ್ತೆ. ಎಲ್ಲ ಐಟಮ್ಸು ಚೆನ್ನಾಗಿದೆ. ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು ಅನ್ನೋದು ಬಿಟ್ಟರೆ ಚೆನ್ನಾಗಿದೆ.
ಹೋಮ್ ಪ್ರಾಡಕ್ಟ್ 50 ರೂಪಾಯಿ. 100 ಪ್ಯಾಕೆಟ್ ಮಾರಿದೀವಿ, ಇಷ್ಟೇ ಇರೋದು ಇವತ್ತು ಲಾಸ್ಟ್ ಅಲ್ಲ ಅಂತ ಇಷ್ಟಕ್ಕೆ ಬಿಟ್ಟಿದೀವಲ್ಲ. ಹೋಮ್ ಪ್ರಾಡಕ್ಟ್ ನೋಡಿ, 50 ರೂಪಾಯಿ.
ನಾವು ಕೊನೆ ದಿನ ಹೋಗಿದ್ವಿ. ಸೊ ಇವರು ಅಂದರೆ ಮಾಮೂಲಿ ಚಿಪ್ಸ್ ಕೊಡ್ತಾರೆ, ಬಟ್ ಪುದೀನ ಆ್ಯಡೆಡ್ ಚಿಪ್ಸ್ ಅಂತೇಳಿ ಮಾರ್ತಿದ್ರು. ಸೊ ಅದನ್ನು ತೊಗೊಂಡೆ ಟೇಸ್ಟ್ ಮಾಡೋಣ ಅಂತ. ಮತ್ತು ನಿಪ್ಪಟ್ಟು ಒಂದು ತೊಗೊಂಡ್ವಿ, ಬೇರೇನು ತೊಗೊಂಡಿಲ್ಲ. ಆಲ್ರೆಡಿ ನಮ್ಮ ಮನೇಲಿ ಎಲ್ರಿಗೂ ಕೆಮ್ಮು ಶುರುವಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಯಾವುದು ಬೇಡ ಅಂತ ಹೇಳ್ಬಿಟ್ಟು ಬಂದ್ವಿ ನಾವು.
ಶಾಪಿಂಗ್ ಮಾಡ್ತಾರಲ್ಲ ನೋಡೋದು.
ಮಿಲೆಟ್ ಮಿನಿಟ್ಸ್ ಅಂತ ಹೇಳ್ಬಿಟ್ಟು ಇದು ತುಂಬ ಉತ್ತಮವಾದ ಪ್ರಾಡಕ್ಟ್. ಯಾರಾದರೂ ಯೂಸ್ ಮಾಡೋಂಗಿದ್ರೆ ಮಾಡಿ. BP sugar ಇರೋರು ಸಹ ಯೂಸ್ ಮಾಡ್ಬೋದು. ನನಗೂ ಟೇಸ್ಟ್ ಕೊಟ್ಟರು, ತುಂಬ ಚೆನ್ನಾಗಿತ್ತು. ನನ್ನ ಮಗಂಗಂತೂ ತುಂಬ ಇಷ್ಟ ಆಯಿತು. ಸೊ ಡೈಲಿ ಅವನಿಗೆ ಮಾಡಿಕೊಡ್ತಾ ಇದ್ದೀನಿ ತೊಗೊಂಬಂದಾಗಿಂದ. 3 ಮಂತ್ಸ್ ಕಂಟಿನ್ಯೂಸ್ ಆಗಿ ತೊಗೊಂಡ್ರೆ ಮಕ್ಕಳಿಗೆ ಒಳ್ಳೆ ಐರನ್ಸು, ವಿಟಮಿನ್ಸು, ಮ್ಯಾಗ್ನೀಷಿಯಮ್ ಎಲ್ಲ ಸಿಗುತ್ತೆ. ಬಾಡಿಗೆ ಬೇಕಾಗಿರುವಂತಹ ಎಲ್ಲ ಐರನ್ಸು ಸಿಗುತ್ತೆ ಅಂತ ಹೇಳಿದ್ರು. ಸೊ ಇದು ಸಾವಯವ ಸಿರಿಧಾನ್ಯಗಳನ್ನು ಉಪಯೋಗಿಸಿ ಮಾಡುವಂಥದ್ದು. ಅಂದರೆ ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಎಲ್ಲರೂ ಯೂಸ್ ಮಾಡ್ಬೋದು. BP sugar ಇರೋರು ಸಹ ಯೂಸ್ ಮಾಡ್ಬೋದು. ಡಯಾ ಕೇರ್ ಅಂತ ಹೇಳ್ಬಿಟ್ಟು ಡಯಾಬಿಟಿಸ್ ಇರೋರಿಗೆ ಬೇರೆ ರೀತಿ ಇದೆ, ಅದೇ ರೀತಿಯೇ ಮತ್ತು ಇದು ಆ್ಯಡ್ ಮಾಡಿರಲ್ಲ, ಅಂದರೆ ಕಾಳುಗಳು ಜಾಸ್ತಿ ಆ್ಯಡ್ ಮಾಡಿರಲ್ಲ. ಸೊ ಹಾಗಾಗಿ ನಾನು ಒಂದು ತೊಗೊಂಡೆ ನನ್ನ ಮಗನಿಗೆ. ಅವ್ನು ಮುಂಚೆಯಿಂದನೂ ಕೇಳ್ತಿದ್ದ ಮಿಲೆಟ್ಸ್ ಮಿನ್ಸ್ ಕೊಡಿಸಿ ಕೊಡಿಸಿ ಅಂತ. ಸೊ ಅದಕ್ಕೆ ಒಂದು ಪ್ಯಾಕ್ ತೊಗೊಂಡ್ವಿ. ತುಂಬ ಒಳ್ಳೆ ಪ್ರಾಡಕ್ಟು, ನೀವು ಯೂಸ್ ಮಾಡಿ. ಆಲ್ಮೋಸ್ಟ್ ತುಮಕೂರಲ್ಲಿ ಜೈನ್ ಮೆಡಿಕಲಲ್ಲಿ ಮಾತಾಡಿದ್ದೀವಿ, ಇದು ಎಲ್ಲ ಮೆಡಿಕಲ್ ಶಾಪ್ಗಳಲ್ಲೂ ಸಿಗುತ್ತೆ ಅಂತ ಹೇಳಿದರು ಮ್ಯಾಮು. ಸೊ ಅತಿ ಶೀಘ್ರದಲ್ಲೇ ಬರಬಹುದು, ಯೂಸ್ ಮಾಡಿ. ಇದೆಲ್ಲ ಮಡ್ಡಿಂದು, ಮಣ್ಣಲ್ಲಿ ಮಾಡಿರುವಂತಹ ಬಾಟಲ್ಸು, ಗ್ಲಾಸು.
ಈ ಕಡೆಯಿಂದ ಆಹಾರ ಮೇಳ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸೆಲ್ಫಿ ತೆಕ್ಕೊಳ್ಳೋಕ್ಕೆ. ಈ ಕಡೆ ಎಲ್ಲ ಹಳ್ಳಿ ಕಾನ್ಸೆಪ್ಟ್ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ವಿಡಿಯೋ ಮಾಡ್ತಿರೋದು ನನ್ನ ಹಸ್ಬೆಂಡ್ ಆಗಿರೋದ್ರಿಂದ ನಾನು ಈಸ್ಕೊಂಡು ಅವ್ರದ್ದು ಒಂದೆರಡು ಫೋಟೋ ತೆಕ್ಕೊಂಡೆ. ಮೆಮೊರೇಬಲ್ ಇದೆಲ್ಲ ಒಂಥರ. ನಾವು ಸಾಮಾನ್ಯವಾಗಿ ಅಷ್ಟು ನೋಡೋಕೆ ಹೋಗ್ತಿರ್ಲಿಲ್ಲ ದಸರಾ, ಈ ಸತಿ ಅಂತೂ ತುಂಬ ಚೆನ್ನಾಗಿತ್ತು. ಅಂದರೆ ನಾರ್ಮಲಾಗಿ ಇಲ್ಲಿ 101 ದೇವ್ರುಗಳನ್ನ ಫೀಲ್ಡಲ್ಲಿ ಕರೆಸಿ ಹೈಸ್ಕೂಲ್ ಫೀಲ್ಡಲ್ಲಿ ಪೂಜೆ ಮಾಡಿ ಮಾಮೂಲಿ ಮೆರವಣಿಗೆ ಮಾಡ್ತಿದ್ರು. ಸೊ ಈ ಸರ್ತಿಯಿಂದ ಸೇಮ್ ಮೈಸೂರಲ್ಲಿ ಹೇಗೆ ಮಾಡ್ತಾರೋ ಹಾಗೆ ಮಾಡಿದ್ದಾರೆ ತುಮಕೂರಲ್ಲೂ. ಖುಷಿ ಆಗ್ತಿದೆ ನಮಗೆ ಈ ಸರ್ತಿ ತುಮಕೂರಲ್ಲಿ ಈ ರೀತಿ ಮಾಡಿದ್ದು. ಇನ್ನು ಮುಂದಿನ ವರ್ಷ ಇನ್ನೂ ಗ್ರ್ಯಾಂಡಾಗಿರುತ್ತೆ ಅನ್ಕೋತೀವಿ. ಎಲ್ಲರೂ ಬಂದು ಎಂಜಾಯ್ ಮಾಡಿ ಒಂದು ಸತಿ ತುಮಕೂರಿಗೆ. ಮೈಸೂರು ಅಂದರೆ ದೂರ ಆಗುತ್ತೆ, ತುಂಬ ರಶ್ ಇರುತ್ತೆ, ಹೋಗೋಕ್ಕಾಗಲ್ಲ ಅಂದರೆ ತುಮಕೂರಿಗೆ ಬಂದು ದಸರಾ ನೋಡಿ. ತುಂಬ ಧೂಳಿರೋದ್ರಿಂದ ಕೆಮ್ಮು ಒಂಥರ ಗಂಟಲೆಲ್ಲ ನೆವೆ ಆದಂಗೆ ಆಗ್ಬಿಡುತ್ತೆ, ಒಂಥರ ಒಣಗ್ಬಿಡುತ್ತೆ. ಜನ ಜಾಸ್ತಿ ಇದ್ದಾರೆ ನೋಡಿ. ಇನ್ನೂ ಬೆಳಗ್ಗೆ 11 ಗಂಟೆಗೆ ಎಷ್ಟು ಜನ ಇದ್ದಾರೆ ಅಂದರೆ ನೈಟ್ ಅರ್ಜುನ್ ಜನ್ಯ ಸರ್ ಬರ್ತಾರಲ್ಲ, ಸೊ ಅವಾಗಂತೂ ನೋಡ್ಬೇಕು ನೀವು ಅದು ಹೆಂಗಿದ್ದಾರೆ ಕ್ಲೌಡು ಅಂದರೆ ಎಲ್ಲ ಹಳ್ಳಿಗಳ ಕಡೆಯಿಂದನೂ ಬಂದು ನೈಟೆಲ್ಲ ಅಲ್ಲೇ ಚಾಪೆ ಹಾಸ್ಕೊಂಡು ಕುತ್ಕೊಬಿಟ್ಟಿದ್ದಾರೆ. ಫುಲ್ಲು ಆ ಶೋ ಮುಗಿಯೋ ಗಂಟ ಡ್ಯಾನ್ಸ್ ಮಾಡಿದ್ದಾರೆ. ನಾನು ವಿಡಿಯೋಸಲ್ಲಿ ನೋಡಿದೆ. ಫುಲ್ ನೈಟ್ ಕುತ್ಕೊಂಡು ನಮಗೆ ನೋಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಕ್ಲೌಡಲ್ಲಿ ಮಕ್ಳನ್ನ ಇಟ್ಕೊಂಡು ಬರೋಕ್ಕೂ ಆಗಲ್ಲ. ಸೊ ಹಾಗಾಗಿ ನಾವು ನೈಟ್ ಬಂದಿಲ್ಲ, ಇದೆಲ್ಲ ಬೆಳಗ್ಗೆ ತೆಕ್ಕೊಂಡು ಬಂದಿರೋದೆ. ತುಮಕೂರಲ್ಲಿ ಯಾವ್ದ್ಯಾವುದು ಪ್ರಸಿದ್ಧ ಪ್ರವಾಸಿ ತಾಣಗಳಿದೆಯೋ ಸೊ ಅದನ್ನೆಲ್ಲ ಫ್ಲವರಲ್ಲಿ ಡೆಕೋರೇಟ್ ಮಾಡಿದ್ದಾರೆ ಈ ರೀತಿ. ಮಂದಾರಗಿರಿ ಹಿಲ್ಸ್ದು, ಸಿದ್ಧಲಿಂಗೇಶ್ವರ ಸ್ವಾಮಿದು, ಪ್ರತಿಯೊಂದು ಸಹ ಈ ರೀತಿ ಫ್ಲವರ್ ಶೋ ಮಾಡಿದ್ದಾರೆ. ಒಂದು ವೀಕ್ ಆದರೂ ಸೊ ಫ್ಲವರ್ ನೋಡಿ ಯಾವ ರೀತಿ ಇದೆ, ಹಾಳಾಗಿಲ್ಲ.
ನಮ್ಮ ಯಾವ ದೇವಸ್ಥಾನ ಎಲ್ಲ ಖುಷಿ ಪಡು.
ನಾರ್ಮಲ್ ಫೋನಲ್ಲೇ ವಿಡಿಯೋ ಶೂಟ್ ಮಾಡಿದ್ದೀವಿ. ಚಿಕ್ಕದೊಂದು ಕ್ಯಾಮ್ರಾ ಇದ್ದರೆ ಸಕ್ಕತ್ತಾಗಿ ಶೂಟ್ ಮಾಡ್ಬೋದಿತ್ತು. ಬಟ್ ನಮ್ಮ ಹತ್ರ ಹೇಗಿರುತ್ತೋ ಹಾಗೆ ಶೂಟ್ ಮಾಡಿದ್ದೀವಿ. I hope ಚೆನ್ನಾಗಿ ಬಂದಿದೆ ವಿಡಿಯೋಸ್ ಎಲ್ಲ, ನೀವು ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಶಿವಲಿಂಗ ನೋಡಿ ಯಾವ ರೀತಿ ಮಾಡಿದ್ದಾರೆ ಫ್ಲವರಲ್ಲಿ. ಮುಂದೆ ನಂದೀಶ, ಆ ಕಡೆ ಹಿಂದೆ ಶಿವಲಿಂಗ, ಈ ರೀತಿ ಮಾಡಿದ್ದಾರೆ. ಮಕ್ಳನ್ನ ಕರ್ಕೊಂಡೋದ್ರೆ ಏನು ನೋಡೋಕ್ಕಾಗೋದಿಲ್ಲ. ಮನೆಗೆ ಹೋಗೋಣ ಮನೆಗೆ ಹೋಗೋಣ, ಯಾವ ಮಕ್ಳು ಹೆಂಗೋ ಗೊತ್ತಿಲ್ಲ. ನನ್ನ ಮಗ ಅಂತೂ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಮನೆಗೆ ಹೋಗೋಣ. ನನ್ನ ಮಗ ಹೇಳ್ತಿದ್ದಾನೆ ನೋಡಿ, ನನ್ನ ಹೆಂಡ್ತಿ ಕರ್ಕೊಂಬಂದರೆ ನಾನು ಇಷ್ಟು ಲೇಟ್ ಮಾಡೋದೇ ಇಲ್ಲ ಅಂತ ಹೇಳ್ತಿದ್ದಾನೆ ಇವಾಗಲೇ. ಯಾಕೋ ಅಂದರೆ ಪಪ್ಪ ವಿಡಿಯೋ ಮಾಡ್ಕೊಂಡು ನೀನೇನು ಲೇಟಾಗಿ ಕರ್ಕೊಬರ್ತಾರಲ್ವಾ, ಅದಕ್ಕೆ ನಾನು ಮದುವೆ ಆದಮೇಲೆ ನನ್ನ ಹೆಂಡ್ತಿ ಕರ್ಕೊಂಬಂದರೆ ಈ ಕಡೆಯಿಂದ ಬಂದು ಆ ಕಡೆಯಿಂದ ಹೊಟ್ಟೋಗ್ಬಿಡ್ತೀನಿ ಫಾಸ್ಟಾಗಿ ಅಂತ ಹೇಳ್ತಿದ್ದಾನೆ. ಈ ವಯಸ್ಸು ಮಕ್ಳಿಗೆ ಏನು ಹೇಳ್ಕೊಡೋದು, ಅವರೇ ನಮಗೆ ಹೇಳ್ಕೊಡ್ತಾರೆ. ಆದಷ್ಟು ಫಾಸ್ಟಾಗಿ ಕವರ್ ಮಾಡಿದ್ದೀವಿ, ತುಂಬ ಡೀಪಾಗಿ ಮಾಡೋಕ್ಕೋಗಿಲ್ಲ, ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ. 26 ಮಿನಿಟ್ಸ್ ಇದೆ. ಆದಷ್ಟು ಎಲ್ಲ ನೋಡಿ ಸ್ಕಿಪ್ ಮಾಡಬೇಡಿ. ಚೆನ್ನಾಗಿದೆ ಫ್ಲವರ್ ಶೋಸ್ ಎಲ್ಲ. ಯಾಕಂದರೆ ನಾವಿದನ್ನು ನೋಡಿದ್ದೀವಿ, ಒಂದು ಮೆಮೊರಿಬಲಾಗಿ ಉಳಿಯುತ್ತೆ ಅಂದರೆ. ಈಗ ನಾವು ತುಮಕೂರು ದಸರಾ ನೋಡಿ ಮರೆತ್ಬಿಟ್ಟಿರ್ತೀವಿ, ಬಟ್ ನಾವು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೂ ಒಂದು ಮೆಮೊರಿ ಇರುತ್ತೆ. ಓ, ನಾನು ಇಲ್ಲಿ ಹೋಗಿದ್ದೆ ಅಲ್ವಾ, ಇದೆಲ್ಲ ನೋಡಿದ್ದೆ ಅಲ್ವಾ, ಎಷ್ಟು ಚೆನ್ನಾಗಿತ್ತಲ್ವಾ, ಲಾಸ್ಟ್ ಇಯರ್ ಈ ರೀತಿ ಇತ್ತು ದಸರಾ, ಈ ಇಯರ್ ಈ ರೀತಿ ಇದೆ, ಒಂದು ಮೆಮೊರಿಬಲ್ ಆಗಿ ಉಳ್ಕೊಳ್ಳುತ್ತೆ. ಸೊ ನಮ್ಮ ಗ್ಯಾಲರಿಲಿ ಅದಕ್ಕೋಸ್ಕರನಾದರೂ ನಾವು ವಿಡಿಯೋ ಅಪ್ಲೋಡ್ ಮಾಡಬೇಕು. ತುಮಕೂರಲ್ಲಿ ಹೇಗೆ ದಸರಾ ಶುರುವಾಯಿತು ಅಂತ ಎಲ್ಲ ಒಂದು ಫೋಟೋ ಗ್ಯಾಲರಿ ಮಾಡಿಟ್ಟಿದ್ದಾರೆ, ಮೊದಲ ಹೆಜ್ಜೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಫ್ರೇಮ್ಸು ಇಲ್ಲಿದೆ, ಯಾರ್ಯಾರು ಗೆಸ್ಟ್ ಬಂದಿದ್ರು, ಯಾವ್ಯಾವ ರೀತಿ ಪ್ರೋಗ್ರಾಮ್ ಕೊಟ್ಟರು, ಅದು ಯಾವ ರೀತಿ ಉದ್ಘಾಟನೆ ಮಾಡಿದ್ರು, ಪ್ರತಿಯೊಂದು ಸಹ ಇದೆ. ಈ ಸರ್ತಿ ರವಿಚಂದ್ರನ್ ಸರ್, ರಮ್ಯಾ ಮ್ಯಾಮ್, ಅನನ್ಯ ಭಟ್, ಕಂಬದ ರಂಗಯ್ಯ, ಅರ್ಜುನ್ ಜನ್ಯ ಮತ್ತು ಗಣ್ಯಾದಿ ಗಣ್ಯರೆಲ್ಲ ಬಂದಿದ್ರು. ತಾಯಿ ಚಾಮುಂಡೇಶ್ವರಿನ ಈ ರೀತಿ ಅಲಂಕಾರ ಮಾಡಿಟ್ಟಿದ್ರು.
ಮತ್ತು ಅಮಾನಿ ಕೆರೆಯಲ್ಲಿ ಬೋಟಿಂಗ್ ಇತ್ತು. ಮತ್ತು ವಾಟರ್ ರೆಸ್ಟೋರೆಂಟ್ ಅಂತ ಹೇಳ್ಬಿಟ್ಟು ನೀರ್ ಮೇಲೆ ರೆಸ್ಟೋರೆಂಟ್ ಎಲ್ಲ ಹಾಕಿ ಇದು ಮಾಡಿದ್ದಾರೆ. ಅಂಬಾರಿ ರೈಡಿಂಗು, ಎಲಿ ರೈಡಿಂಗ್ ಅಂತೂ ತುಂಬ ಜನ ಬಂದರು ಈ ಸರ್ತಿ ಅಂತೂ. ಅದರಲ್ಲೇ ಸುಮಾರು 1 ಕೋಟಿಗೂ ಅಧಿಕ ಹೆಚ್ಚು ಎಲಿ ರೈಡಲ್ಲಿ ಜಾಸ್ತಿ ಸಂಪಾದನೆ ಆಯಿತು ಅಂತ ಕೇಳ್ಪಟ್ಟೆ ನಾನು ಈ ಸರ್ತಿ ತುಮಕೂರಲ್ಲಿ. ಸೊ ಫಸ್ಟ್ ಟೈಮ್ ಆದರೂ ಎಲ್ಲ ಹೋಗಿ ಎಂಜಾಯ್ ಮಾಡ್ಕೊಂಬಂದಿದ್ದಾರೆ. ತುಂಬ ರಿಚ್ ಪರ್ಸನ್ ಅನಿಸುತ್ತೆ ತುಮಕೂರಲ್ಲಿ. ಫಾರ್ ಒಬ್ಬರಿಗೆ 4,000 ಕೊಟ್ಟು ಎಲಿ ರೈಡಿಂಗ್ ಹೋಗಿದ್ದಾರೆ ಅಂದರೆ ಗ್ರೇಟ್ ಬಿಡಿ. ನಾವಂತೂ ನಿಜ ಹೋಗಿಲ್ಲ. ನನ್ನ ಮಗ ಅಂತೂ ಎಲಿ ರೈಡ್ ಹೋಗೋಣ, ಎಲಿ ರೈಡ್ ಹೋಗೋಣ, ಅದು ಫುಲ್ ನಮ್ಮ ಮನೆ ಮೇಲೆ ಹಾರಾಡ್ತಿತ್ತ ಈ ಕಡೆಯಿಂದ ಈ ಕಡೆಯಿಂದ. ಸೊ ಹಂಗಾಗಿ ಅದು ಬಂದಾಗೆಲ್ಲ ಹೋಗೋಣ ಹೋಗೋಣ ಹೋಗೋಣ, ನಾವು ಬೇಡಪ್ಪ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳಿದ್ವಿ. ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು. ಇಲ್ಲಿಂದ ಶಿರ್ಡಿಗೆ ಹೋಗ್ಬಿಟ್ಟು ಬರ್ಬೋದು ಏರೋಪ್ಲೇನಲ್ಲಿ. ಸೊ ಇವರು ಒಂದು ಸ್ವಲ್ಪ ಕಾಸ್ಟ್ ಕಡಿಮೆ ಇಟ್ಟಿದ್ರೆ ಎಲ್ಲರೂ ಸಹ ಹೋಗ್ಬಹುದಿತ್ತು. ಒಳ್ಳೊಳ್ಳೆ ಫೋಟೋಗ್ರಫೀಸ್ ಎಲ್ಲ ಇಟ್ಟಿದ್ರು. ಬೆಸ್ಟ್ ಫೋಟೋಗ್ರಫಿನ ಕ್ಯಾಪ್ಚರ್ ಮಾಡಿ. ನೆಕ್ಸ್ಟು ಇಲ್ಲಿ ರೈತರು ಯಾವ್ಯಾವ ರೀತಿ ಬೆಳೆ ಬೆಳೀತಾರೋ ಸೊ ಅದನ್ನೆಲ್ಲ ಡೆಕೋರೇಟ್ ಮಾಡಿ ಇಟ್ಟಿದ್ರು. ಮತ್ತು ಚಿಟ್ಟೆಗಳು, ಅದ್ರ ಉಗಮ ಹೇಗಾಗುತ್ತೆ ಆ ರೀತಿ ಎಲ್ಲ ಸೊ ಇಟ್ಟಿದ್ದಾರೆ ಎಕ್ಸಿಬಿಷನಲ್ಲಿ. ನಮ್ಮ ನಾಡಿನ ಬೆನ್ನೆಲುಬು ರೈತರು ಅಂದರೆ ಅವರು ಉಪಯೋಗಿಸೋ ಉತ್ಪನ್ನಗಳನ್ನೆಲ್ಲ ಇಟ್ಟು ದಸರಾಲಿ ಈ ರೀತಿಯಾಗಿ ರೈತ ಉಪಯೋಗಿಸ್ಕೊಂಡು ಮಾಡಬಹುದು ಅಂತ ತೋರಿಸಿದ್ದಾರೆ. ಇದು ಸಹ ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಇದನ್ನೆಲ್ಲ ಹೇಳ್ಕೊಡ್ಬೇಕು ನಾವು, ಸುಮ್ಮನೆ ನೋಡ್ಕೊಂಡು ನೋಡ್ಕೊಂಡು ಹೊರ್ಟೋಗೋದಲ್ಲ, ಅವರಿಗೂ ಗೊತ್ತಾಗುತ್ತೆ. ಕೆಲವು ಕಾಲೇಜ್ ಕಡೆಯಿಂದ ಬಂದು ಎಲೆಕ್ಟ್ರಿಕ್ ಉತ್ಪನ್ನಗಳ ಬಗ್ಗೆನೂ ಸಹ ಅಲ್ಲಿ ಹೇಳ್ಕೊಡ್ತಿದ್ರು. ಇದು ಇಂಜಿನಿಯರಿಂಗ್ ಕಾಲೇಜ್ ಬಗ್ಗೆ. ಎಲ್ಲ ಪ್ಲಾನೆಟ್ಸ್ ಬಗ್ಗೆ ಆ ರೀತಿ 3Dಲಿ ತೋರಿಸ್ತಾ ಇದ್ರು. ಇದೆಲ್ಲ ವಿಂಟೇಜ್ ಕಾರ್ ಶೋ. ಅದೆಲ್ಲ ಕಾರು ಮೂವ್ ಆಗೋವಾಗ ತೆಗಿಬೇಕಿತ್ತು. ನಾವು ಬೆಳಗ್ಗೆ ಬಂದಿದ್ರಿಂದ ಅದೆಲ್ಲ ಮೂವ್ ಆಗ್ತಿರ್ಲಿಲ್ಲ. ಎಲ್ಲ ಮೂವ್ ಆದರೆ ಇನ್ನೂ ಸಕ್ಕತ್ತಾಗಿ ಕಾಣಿಸ್ತಿತ್ತು. ಶಿವಲಿಂಗದ ಥರ ಕಾರು, ಈ ಶೂ ಥರ ಕಾರು, ಸೊ ಚೆನ್ನಾಗಿದೆ ಇದು. ಮಕ್ಕಳು ಅದು ರನ್ನಿಂಗ್ ಆಗುವಾಗ ಬಂದಿದ್ರೆ ಖುಷಿ ಪಡ್ತಿದ್ರು. ಇದೆಲ್ಲ ಫಿಶಿಂದು. ಸೊ ಇದನ್ನೇನು ತೋರ್ಸೋದಕ್ಕೆ ಹೋಗಲಿಲ್ಲ ನಾನು. ಆಲ್ಮೋಸ್ಟ್ ಎಲ್ಲ ಎಕ್ಸಿಬಿಷನಲ್ಲೂ ನೋಡಿದ್ದೀವಿ. ಆಮೆ ನೋಡಿ ಹೆಂಗಿದೆ, ಹಿಂಗೆ ಕರೆದ್ರೆ ಅದ್ರ ಮೇಲೆ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ.
ಸರ್ಕಾರಿ ಮಾದರಿ ಶಾಲೆ ತುಮಕೂರು ಇದು. ಎಕ್ಸಿಬಿಷನಲ್ಲಿ ಇಟ್ಟಿದ್ದಾರೆ ನೋಡಿ. ಜಿಲ್ಲಾ ಪಂಚಾಯತಿದು ಮತ್ತು ಮೇನ್ ಮೇನ್ ಗೌರ್ಮೆಂಟ್ ಆಫೀಸ್ದೆಲ್ಲ ಈ ರೀತಿ ಇಟ್ಟಿದ್ದಾರೆ. ಯಾವ್ಯಾವ ರೀತಿ ಹಸುಗಳ ತಳಿ ಇದೆ ಅಂತ ಇಲ್ಲಿ ಇಟ್ಟಿದ್ದಾರೆ, ಯಾವ್ಯಾವ ಜಾತಿಯ ಹಸುಗಳಿರುತ್ತೆ ಅಂತ. ಮತ್ತು ಕೊಟ್ಟಿಗೆಗಳು ಮಕ್ಳಿಗೆ ತೋರ್ಸೋದಕ್ಕೆ, ಮೇಕೆ ಎಲ್ಲ ಹೆಂಗೆ ಕಟ್ತಿದ್ರು ಹಳ್ಳಿ ಕಡೆ, ಯಾವ ರೀತಿ ನೋಡ್ಕೋತಿದ್ರು, ಯಾವ ರೀತಿ ಆರಂಭ ಮಾಡ್ತಿದ್ರು, ಸೊ ಇದೆಲ್ಲ ಇಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿಂದ HALದು ಯಾವ್ಯಾವ ರೀತಿ ಹೆಲಿಕಾಪ್ಟರ್ ತಯಾರಾಗುತ್ತೆ ಅಂತ ಅದ್ರ ಪಾರ್ಟ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಯೂನಿಕ್ ಲೈಟ್ ಹೆಲಿಕಾಪ್ಟರ್ಸ್ ಒಳಗಡೆ ಹೋಗೋಣ, ಯಾವ್ಯಾವ ರೀತಿ ಇದೆ ನೋಡಿ ಬನ್ನಿ. ಇದು ಮೇನ್ ದೊಡ್ಡದೊಂದು ಹೆಲಿಕಾಪ್ಟರ್ ಇಟ್ಟಿದ್ದಾರೆ. ಅದು ಪಾರ್ಟ್ಸ್ ಎಲ್ಲ ಯಾವ್ಯಾವ ರೀತಿ ಬರುತ್ತೆ, ಅದು ಯಾವ್ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಪ್ರತಿಯೊಂದು ಸಹ ಇಟ್ಟು ಎಕ್ಸ್ಪ್ಲೈನ್ ಮಾಡ್ತಾರೆ ನಮಗೆ. ಯಾವ್ಯಾವ ರೀತಿ ಮಾಡೆಲ್ನ ತಯಾರು ಮಾಡ್ತಾರೆ ಅಂತ ಪ್ರತಿಯೊಂದು ಮಾಡೆಲ್ನು ಇಟ್ಟಿದ್ದಾರೆ. ಸುಮಾರು ಒಂದು 10ರಿಂದ 15 ಮಾಡೆಲಲ್ಲಿದೆ ಪಿಕ್ಚರು. ಎಷ್ಟು ಜನ ಹೋಗ್ಬೋದು, ಯಾವ ರೀತಿ ಮಾಡೆಲ್ ಇರುತ್ತೆ, ಅದು ಯಾವ ರೀತಿ ಕೆಪಾಸಿಟಿ ಇರುತ್ತೆ, ಪ್ರತಿಯೊಂದು ಇಟ್ಟಿದ್ದಾರೆ ನೋಡಿ. ಇದೆಲ್ಲ ಒಂದೊಂದು ಮಾಡೆಲ್ಲು, ಸೋಲ್ಜರ್ಸ್ದು ಮತ್ತು ನಾರ್ಮಲ್ ಪ್ಯಾಸೆಂಜರ್ ಓಡಾಡೋದು, ಸೊ ಪ್ರತಿಯೊಂದು ಸಹ ಇದೆ. ನೆಕ್ಸ್ಟು ಅಲ್ಲಿಂದ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ಆರ್ಕೆಸ್ಟ್ರಾ ನಡೀತಾ ಇತ್ತು, ಯಾರೋ ಸಕ್ಕದಾಗಿ ಹಾಡು ಹಾಡ್ತಾ ಇದ್ರು, ಕಣ್ಣಮಣಿಯೇ ಅಂತ ಹೇಳ್ಬಿಟ್ಟು. ಅದನ್ನೊಂದು 5 ಮಿನಿಟ್ಸ್ ನೋಡ್ಕೊಂಡು ಹೊರಟ್ವಿ.
ಓಯ್ ಗಿದ್ಯಾ.
ನೆಕ್ಸ್ಟ್ ಇದು ಮುಗಿದ್ಮೇಲೆ ಇನ್ನು ಬೆಳಿಗ್ಗೆ ದಸರಾ ಮೆರವಣಿಗೆ ಎಲ್ಲ ಬರುತ್ತೆ. ಸೊ ದಸರಾ ಮೆರವಣಿಗೆ ಎಲ್ಲ ಮುಗ್ದಾದ್ಮೇಲೆ ಲಾಸ್ಟಲ್ಲಿ ಈ ರೀತಿ ಫೀಲ್ಡಲ್ಲಿ ಪಟಾಕಿ ಹೊಡಿತಾರೆ. ಫುಲ್ಲು ನೈಟ್ ಪೂರ್ತಿ ಚೆನ್ನಾಗಿರುತ್ತೆ ಅದು ನೋಡೋದಕ್ಕೆ. ಈ ಸರ್ತಿ ಆನೆಗಳನ್ನ ಕರ್ಕೊಂಬಂದಿದ್ರು ಅಂತ ಹೇಳಿದ್ನಲ್ಲ, ಸೊ ಅದೆಲ್ಲ ಶ್ರೀರಾಮ ಅಂತೇಳಿ ಕರ್ಕೊಂಬಂದಿದ್ರು. ಅದು ಪಟಾಕಿ ಸದ್ದಿಗೆ ಸ್ವಲ್ಪ ಹೆದ್ರ್ಕೊಂಬಿಟ್ಟಿತ್ತು. ಚೆನ್ನಾಗಿ ಅಂದರೆ ದೇವ್ರನ್ನ ಹೊತ್ಕೊಂಡು ಹೋಯ್ತು ಅಂತ ಹೇಳಿದ್ರು. ತುಮಕೂರಿನ ಮೇಯ್ನ್ ಸಿಟಿಗಳಲ್ಲಿ ದಸರಾ ಮೆರವಣಿಗೆ ಅದ್ಧೂರಿಯಾಗಿ ಜರುಗಿತು. ಪ್ರತಿಯೊಂದು ಹಳ್ಳಿಗಳಿಂದ ಜನ ಬಂದು ದಸರಾನ ಎಂಜಾಯ್ ಮಾಡಿದ್ರು. ನಾವು ಸಹ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಇದಾಗಿತ್ತು ನಮ್ಮ ತುಮಕೂರಿನ ದಸರಾ.